ಗಳನ್ನು ಮಾಡಿದ್ದಾರೆ. ಮತ್ತೆ ನೀವೇ ಲೆಟರ್ ಕೊಟ್ಟಿದ್ದೀರಿ, ಆ ಹಿನ್ನೆಲೆಯಲ್ಲಿ ಅವರಿಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿದ್ದು ಅಂತ ಹೇಳಿ ಬಿಜೆಪಿಗರು ಆರೋಪ ಮಾಡಿದ್ದಾರೆ.
ನೋಡಿ, ಅಧ್ಯಕ್ಷ ಸ್ಥಾನ ಸಿಕ್ಕೋದಕ್ಕೂ ನಮಗೂ ಏನು ಸಂಬಂಧ ಇಲ್ಲ, ಅದರ ಬಗ್ಗೆ ನಾನೇನು ಹೇಳೋಕೆ ಹೋಗೋದಿಲ್ಲ. ಆದರೆ ಅವರು ಸದಸ್ಯರಾಗಿದ್ದಾರೆ, ಸದಸ್ಯರಾಗಿ ಅಲ್ಲೇ ಚುನಾವಣೆ ಮಾಡಿ ಅವರು ಅಧ್ಯಕ್ಷರಾಗಿದ್ದಾರೆ, ಅಷ್ಟೇ ಇರುವಂಥದ್ದು.
ಅಲ್ಲ, ಈ ಹಿಂದೆ
ಈಗ ಸುಹಾಸ್ ಶೆಟ್ಟಿಯನ್ನು ನೀವು ರೌಡಿ ಶೀಟರ್ ಅಂತ ಹೇಳಿದ್ರಿ, ಆದ್ರೆ ಈಗ ಅಧ್ಯಕ್ಷರು ಒಬ್ಬರು ರೌಡಿ ಶೀಟರ್ ಆಗಿದ್ದಾರೆ.
ಮಾಜಿ ಮಾಜಿ
ಸುಹಾಸ್ ಶೆಟ್ಟಿನ ನಾವು ನಾವು ಆ ವಿಚಾರ ಬೇರೆ, ಅದಕ್ಕೂ ಇದಕ್ಕೂ ಲಿಂಕ್ ಮಾಡೋದು ಬೇಡ.
ಅಲ್ಲ, ಇವರು ರೌಡಿ ಶೀಟರ್ ಆಗಿದ್ದರು.
ಇವರು ಮಾಜಿ ಸುಧಾರಣೆ ಆಗಿರ್ತ ಆಗುವಂಥದ್ದು ಇರ್ತದಲ್ಲ. ಎಲ್ಲ ರೌಡಿ ಶೀಟರ್ಗಳನ್ನ ನೀವು ಏನೂ ಆಗಬಾರ್ದು ಅಂತ ನೀವು ಹೇಳಕ್ಕೆ ಆಗ್ತದ? ಮಾಜಿ ಏನೋ ಸುಧಾರಣೆ ಆಗಿ ಅದೆಲ್ಲ ಬಿಟ್ಟು ಮುಂದೆ ಬಂದು ಒಳ್ಳೆ ಒಳ್ಳೆ ಒಂದು ದಾರಿಗೆ ಹಿಡಿದಾಗ ಅವರನ್ನು ನೀವು ಪರ್ಮನೆಂಟಾಗಿ ಅವರನ್ನು ನೀವು ತಪ್ಪು ಒಂದು ತಪ್ಪಿನ ಒಂದು ದೃಷ್ಟಿಯಿಂದಲೇ ನೋಡ್ತೀರಾ? ಆಗೋದಿಲ್ಲ. ಸೊ ಅದು ನಾವು ಅದನ್ನೇ ಒಂದೇ ಹೇಳ್ಕೊಂಡು ಹೋಗೋದು ಬೇಡ. ಆದರೆ ಆ ವಿಷಯದಲ್ಲಿ ನನಗೂ ಕೂಡ ಬೇರೆ ಬೇರೆ ರಿಸರ್ವೇಷನ್ಸ್ ಇದೆ, ನಾನು ಈಗೇನು ಹೇಳೋಕೆ ಹೋಗೋದಿಲ್ಲ. ಅದು ಆಗಿರುವಂಥ ರೀತಿ, ಚುನಾವಣೆ ಆಗಿರೋ ರೀತಿ ಕೂಡ ನನಗೆ ಸಮಾಧಾನ ಇಲ್ಲ. ಆದರೆ ಮುಂದೆ ಅದ್ರ ಬಗ್ಗೆ ಏನು ಮಾಡ್ಬೇಕು ಆಮೇಲೆ ನಾನು ನೋಡ್ತೀನಿ.
ಸರ್, ಈಗ ಸರ್ ಮಳೆಗಾಲ
ಯಾರೂ ಟೀಕೆ ಮಾಡ್ತಾ ಇಲ್ಲ.
B J P M P minister ಮಾಡಿದ್ದಾನೆ, ಮಂತ್ರಿ ಮಧ್ಯಪ್ರದೇಶ
B J P ಅವರೇ, ಬಿ ಜೆ ಪಿಯ ಒಬ್ಬ ಮಂತ್ರಿ ಆ ಸೋಫಿಯಾ ಕುರೇಶಿ ಬಗ್ಗೆ ಮಾತಾಡಿರ್ತಕ್ಕಂಥ ನೋಡಿದ್ರೆ, ಇವತ್ತು ಸುಪ್ ಆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಗೊತ್ತಾ, ಆ ಹೈಕೋರ್ಟ್ ಏನು ಹೇಳಿದೆ ಗೊತ್ತಾ?
ಕೇಸಸ್
ನನಗೆ ಎಂ ಪಿ ಸರ್ಕಾರ ಮೇಲೆ ನಂಬಿಕೆನೇ ಇಲ್ಲ, ಕೇಸ್ ಬುಕ್ ಮಾಡ್ತಾರೆ, ಸರಿಯಾಗಿ ನಡೆಸ್ತಾರೆ, ಅವರು ಕೋರ್ಟ್ನ ಮಧ್ಯಪ್ರವೇಶ ಮಾಡಿ ಎಫ್ ಐ ಆರ್ ಆಗೋ ಆಗುವಂಥ ಸನ್ನಿವೇಶ ಬರ್ತದೆ ಅಂತ ಹೇಳಿದ್ರೆ ನಾವು ಏನು ಹೇಳ್ಬೇಕು ಈ ಬಿ ಜೆ ಪಿಯ ಕಾರ್ಯಕರ್ತರಿಗೆ, ಬಿ ಜೆ ಪಿಯ ಮುಖಂಡರುಗಳಿಗೆ ಏನಂತ ಹೇಳ್ಬೇಕು ನಾವು? ಅವ್ರ ಕಡೆ ಹೇಳ್ತಾರೆ ನೋಡಿ, ಆ ಆ ಲೇಡಿ ಬಗ್ಗೆ ಮಾತಾಡಿದ್ರು ಎಷ್ಟು ನೋಡಿ, ಪಹಲ್ಗಾಮಲ್ಲಿ ಯಾರು ಅವರ ಗಂಡಂದಿರನ್ನ ಕಳ್ಕೊಂಡ್ರಲ್ಲ ಅವರೇ ಬಂದು ಹೇಳಿದ್ರು, ಇದು ನೀವು ಹಿಂದೂ ಮುಸ್ಲಿಂ ಮಾಡಬೇಡಿ, ಇದು ನೀವು ಕಾಶ್ಮೀರಿಗಳು ಕೂಡ ನನ್ಗೆ ನಮ್ಗೆ ಸಪೋರ್ಟ್ ಮಾಡಿದ್ರು, ಅಲ್ಲಿರೋ ಮುಸ್ಲಿಮ್ಸ್ ನಮ್ಗೆ ಸಪೋರ್ಟ್ ಮಾಡಿದ್ರು ಅಂತ ಆ ಜನ ಹೇಳುವಂಥ ಧೈರ್ಯ ಅವ್ರು ತೋರಿಸ್ತಾರೆ. ಆ ಒಂದು ಹೃದಯ ಶ್ರೀಮಂತಿಕೆ ಅವ್ರು ತೋರಿಸಿದ್ರು. ಯಾರು ಯಾರು ಅವ್ರ ಗಂಡ ಕಳ್ಕೊಂಡಿದ್ರು ಅಂಥವ್ರು ತೋರಿಸಿದ್ರು. ಆದರೆ ಬಿ ಜೆ ಪಿಯ ಕಾರ್ಯಕರ್ತರಿಗೆ, ಬಿ ಜೆ ಪಿಯ ಪಕ್ಷಕ್ಕೆ ಅವ್ರಿಗೆ ಬರೀ ಇದರ ಹಿಂದೂ ಮುಸ್ಲಿಮೇ ಮಾಡಬೇಕು.
ಮಾಡಬೇಕು.
ಅದೇ ವಿಜಯ್ ಗೋಯಲ್, ವಿಜಯ್ ಯಾರು ಶಾ ಸ್ಟೇಟ್ಮೆಂಟ್ ಅದೇನೆ. ಹೇಗೆ ಅವ್ರ ಬಾಯಿಂದ ಹೇಗೆ ಅಂತ ಒಂದು ಪದ ಬರೋದಕ್ಕೆ ಸಾಧ್ಯ ಆಯಿತು? ಮತ್ತೆ ಬಿ ಜೆ ಪಿಯ ಕಾರ್ಯಕರ್ತರು ನಮ್ಮ ವಿದೇಶಾಂಗ ಸಚಿವರನ್ನ ಮಗಳ ಬಗ್ಗೆ ಎಷ್ಟು ಟೀಕೆ ಮಾಡಿದ್ರು. ಆ ಆ ವಿದೇಶಾಂಗ ಸಚಿವ ವಿದೇ ವಿದೇಶಾಂಗದ ಸಚಿವರ ವಿದೇಶಾಂಗದ ಕಾರ್ಯದರ್ಶಿ ಅವರ ಮಗಳ ಬಗ್ಗೆ ಈ ಬಿ ಜೆ ಪಿ ಕಾರ್ಯಕರ್ತರು ಕೆಟ್ಟದಾಗಿ ಮಾತಾಡಿದ್ರು, ಟ್ರೋಲ್ ಮಾಡಿದ್ರು. ಯಾಕೆ? ಅವ್ರು ಸಿ ಎಸ್ ಫೈರ್ ಘೋಷಣೆ ಮಾಡಿದ್ದಕ್ಕೆ. ಯಾರನ್ನ ಟ್ರೋಲ್ ಮಾಡಬೇಕಾಗಿತ್ತು? ಪ್ರಧಾನಮಂತ್ರಿನ ಟ್ರೋಲ್ ಮಾಡಬೇಕಾಗಿತ್ತು. ಯಾಕಂದ್ರೆ ಸಿ ಎಸ್ ಫೈರ್ ಘೋಷಣೆ ಆಗಬೇಕಾದ್ರೆ ಪ್ರಧಾನಮಂತ್ರಿ ಒಪ್ಪಿಗೆ ಇಲ್ದೇನೆ ವಿಧ ವಿದೇಶಾಂಗ ಕಾರ್ಯದರ್ಶಿ ಹೇಳಕ್ ಆಗೋದಿಲ್ಲ. ಆದರೆ ಪಾಪ ವಿಕ್ರಮ್ ಮಿಸ್ ಮಿಸ್ಸಿ ಮಿಸ್ತ್ರಿ ಮಿಸ್ಸಿ ಮಿಸ್ತ್ರಿ ಅವ್ರ ಬಗ್ಗೆ ಅದ್ಯಾರು?
ಮಿಸ್ತ್ರಿ ಮಿಸ್ತ್ರಿ
ಅದೇ ಈ ಬಿ ಜೆ ಪಿ ಕಾರ್ಯಕರ್ತರೆ. ಸೋಫಿಯಾ ಕುರೇಶಿ ಬಗ್ಗೆ ಯಾರು? ಬಿ ಜೆ ಪಿ ಅವರೇ.
ಅವಳ ಜಾತಿ ಮಾತಾಡ.
ಇವ್ರ ಬಗ್ಗೆ ನೀವು ಅವ್ರು ಅದನ್ನು ಕೇಳಿ ಅವ್ರಿಗೆ ನೀವು
ಕಾಂಗ್ರೆಸ್ ನಿಲುವು ಏನಾಗಿದೆ ಸರ್?
ಸೀಸ್ ಫೈರ್ ಆಗಬಾರ್ದು.
ಕಾಂಗ್ರೆಸ್ ಅವರು ನೋಡಿ, ಹಿಂಗಲ್ಲ, ಇದು ಕಾಂಗ್ರೆಸ್ ನಿಲುವು ಅಂತಲ್ಲ, ಇದು ದೇಶದ ನಿಲುವಾಗಬೇಕು. ದೇಶಕ್ಕೆ ಸ್ಪಷ್ಟವಾದಂಥ ವಿಷಯಗಳನ್ನು ನೀವು ರಾಜಕೀಯ ಮಾಡ್ದೇನೆ ನಮ್ಗೆ ತಿಳಿಸ್ಬೇಕಷ್ಟೆ. ಯಾಕಾಯಿತು, ಏನಾಯಿತು, ಏನು ಕಾರಣ? ಈಗ ಪಾಕಿಸ್ತಾನದವ್ರು ಹೇಳ್ತಾ ಇದ್ದಾರೆ ನಾವು ನಿಮ್ಮ ಐದು ಪ್ಲೇನ್ನ ಹೊಡೆದಾಕ್ದು ಅಂತ. ಅದಕ್ಕೆ ಇನ್ನೂ ಸ್ಪಷ್ಟವಾಗಿ ಉತ್ತರ ಬಂದಿಲ್ಲ, ಹೊಡೆದಾಕಿದಾರೋ ಇಲ್ಲವೋ ಇನ್ನೂ ಉತ್ತರ ಕೊಡೋಕ್ಕೆ ತಯಾರಾಗಿಲ್ಲ. ಮತ್ತು ಪಹಲ್ಗಾಮಲ್ಲಿ ಮಾಡಿದವರು ಯಾರು? ಈಗ ಪ್ರಧಾನಮಂತ್ರಿ ಹೇಳಿದ್ರು ನಾವು ಅವರನ್ನ ಅವ್ರನ್ನ ಮಣ್ಪಾನ್ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಎಲ್ಲೇ ಇದ್ರು ಎಲ್ಲೇ ಇದ್ರು ಕೂಡ ಹುಡುಕಿ ನಾವು ಅವ್ರನ್ನ ಕರ್ಕೊಂಬ ಹಿಡ್ದಾಕ್ತೀವಿ ಅಂತ ಹೇಳಿದ್ರು. ಸೊ ಆ ದಿಟ್ಟ ನಿಲುವು ತಗೊಂಡಾಗ ನಾವೆಲ್ಲ ಪ್ರಧಾನಮಂತ್ರಿ ಜೊತೆ ನಿಂತ್ಕೊಂಡು, ನೀವು ಮಾಡ್ತಾ ಇರೋದು ಸರಿ ಇದೆ, ನೀವು ಪಾಕಿಸ್ತಾನ ಮೇಲೆ ನೀವು ಮಾಡಿ ಅಂತ ಹೇಳಿ ನಾವೆಲ್ಲ ಬೆಂಬಲ ಕೊಟ್ಟಿದ್ದೇವೆ. ನಮ್ಮ ಸೈನ್ಯದ ಸೇನೆಯ ಬಗ್ಗೆ ನಾವು ತಿರಂಗ ಯಾತ್ರೆ ಮಾಡಿದ್ವು. ಸಿ ಕದನ ವಿರಾಮ ಆದ ನಂತರ ನಾವು ತಿರಂಗ ಯಾತ್ರೆ ಮಾಡಲಿಲ್ಲ, ಅದಕ್ಕೆ ಮುಂಚೆನೇ ನಾವು ನಿಮ್ಮ ಜೊತೆಲಿ ಇದ್ದೇವೆ ಅಂತೇಳಿ ನಾವು ಒಂದು ಮಾಡಿದ್ವು, ತೋರಿಸ್ದು. ಸೊ ನಾವು ಅವ್ರ ಜೊತೆಲಿ ಇದ್ದೀವಿ, ಆದರೆ ಅವರು ರಾಜ ರಾಜಕಾರಣಕ್ಕೆ ಬಳಸ್ಕೋಬಾರ್ದು. ಮತ್ತು ನಮ್ಮ ನಮಗೆ ಸ್ಪಷ್ಟವಾದಂಥ ವಿಷಯಗಳು ಈಗ ಪ್ರಧಾನ ನೋಡಿ, ಯಾವುದೇ ದೇಶದ ಟ್ರಂಪ್ ಅವರು ಇಪ್ಪತ್ತು ಸಲ ಟಿ ವಿ ಮೀಡಿಯಾ ಮುಂದೆ ಬರ್ತಾರೆ, ಪ್ರಶ್ನೆ ನೀವು ಕೇಳ್ಬೋದು, ಉತ್ತರ ಕೊಡ್ತಾರೆ. ಮನಮೋಹನ್ ಸಿಂಗ್ ಅವರು ಟಿ ವಿ ಎಲ್ಲ ಪತ್ರಕರ್ತರನ್ನು ಭೇಟಿ ಆಗ್ತಾ ಇದ್ರು, ಪ್ರಶ್ನೆ ಕೇಳ್ತಾರೆ, ಉತ್ತರ ಕೊಡ್ತಾರೆ. ಇವತ್ತು ಪ್ರಧಾನಮಂತ್ರಿಗೆ ಯಾರು ಪ್ರಶ್ನೆನೇ ಕೇಳೋಕೆ ಆಗೋದಿಲ್ಲ ಅಲ್ಲ. ಮಾಧ್ಯಮ ಅಂತ ಹೇಳಿದ್ರೆ ಅವ್ರಿಗೆ ಒಂಚೂರು ಕೂಡ ಕೇರೇ ಇಲ್ಲ ಅವ್ರಿಗೆ. ನೀವು ನೀವು ಮಾಧ್ಯಮ ಮಾಧ್ಯಮ ಎಷ್ಟೊಂದು ಟಿ ವಿ ಚಾನೆಲ್ಗಳೆಲ್ಲ ತೋರಿಸಿದ್ರಲ್ಲ ಈ ದೇಶದ ಗೋಧಿ ಮೀಡಿಯಾ, ಗೋಧಿ ಮೀಡಿಯಾ ಬಗ್ಗೆ ನಮ್ಮ ಮೋದಿ ಮೋದಿಯವರಿಗೆ ಒಂದು ಕಿಂಚಿತ್ತು ಕೂಡ ಅವ್ರು ಕೇರೆ ಮಾಡೋದಿಲ್ಲ. ಯಾಕಂದ್ರೆ ಗೊತ್ತು ಅವರು ನನ್ನ ಒಂದು ಇದರಲ್ಲಿ ಇದ್ದಾರೆ ಅಂತ. ಒಂದು ಪತ್ರಿಕಾಗೋಷ್ಠಿ ಕರಿಬೇಕು ಅವ್ರು ಪ್ರಧಾನಮಂತ್ರಿ, ಪ್ರಶ್ನೆಗಳನ್ನೆಲ್ಲ ಉತ್ತರ ಕೊಡಬೇಕು, ಯಾಕೆ ಮಾಡಿದೆ, ಏನು ಮಾಡಿದೆ, ಏನಾಯಿತು, ಉತ್ತರ ಕೊಡೋದಕ್ಕೆ ತಯಾರಿಲ್ದೆ ಇಲ್ಲದೆ ಇರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿಗೆ ನಾವು ಏನಂತ ಹೇಳಬೇಕು? ಸುಮ್ಮನೆ ನಿಂತ್ಕೊಂಡು ಬಿಹಾರದಲ್ಲಿ ಭಾಷಣ ಹೊಡೆಯೋದು, ಮನ್ ಕಿ ಬಾತ್ ಅನ್ನು ಹೇಳೋ ಹೇಳಿಕೆ ಕೊಡೋದು, ಎಲ್ಲೋ ಒಂದ್ ಕಡೆ ಹೇಳಿಕೆ ಕೊಟ್ಕೊಡೋದು, ಹೊರಟೋಗೋದು, ಅದು ನಮಗೆ ಬೇಕಾಗಿಲ್ಲ. ಎಲ್ಲ ಪಕ್ಷದ ಮುಖಂಡಗಳನ್ನ ಕರೆಸಿ ಅವ್ರ ಜೊತೆ ಚರ್ಚೆ ಮಾಡಲಿ, ಅವರು ಎಲ್ಲ ಮುಖಂಡಗಳನ್ನ ಸರ್ವಪಕ್ಷ ಸಭೆಯನ್ನು ಕರೀಲಿ, ಹಿಂಗೆ ಹಿಂಗೆ ಆಯ್ತು ಅಂತ ಅವ್ರ ಮುಂದೆ ಮಾತಾಡಲಿ, ವಿರೋಧ ಪಕ್ಷದವರ ಪ್ರಶ್ನೆಗಳಿಗೆ ಉತ್ತರ ಕೊಡಲಿ, ಮೀಡಿಯಾವರಿಗೆ ಉತ್ತರ ಕೊಡಲಿ. ಸುಮ್ಮನೆ ನೀವು ಅವ್ರು ಹೇಳಿದ್ದೆಲ್ಲ ವೇದ ವೇದ ವಾಕ್ಯ ಅಂತ ನಾವು ನಂಬೇಕಾ? ಇವತ್ತಿನ ದೇಶದಲ್ಲಿ ಅತ್ಯಂತ ದೊಡ್ಡ ಸುಳ್ಳುಗಾರನೇ ನಮ್ಮ ಮೋದಿಯವರು ಅಂತ ಹೇಳಿದ್ರು, ಅದು ನಮ್ಗೆ ಬೇಕಾಗಿಲ್ಲ. ಪ್ರಧಾನಮಂತ್ರಿ ಏನು ಹೇಳ್ತಾ ಇದ್ದಾರೆ ಅದ್ರ ಅದನ್ನು ನಾವು ಬಯಸ್ತಾ ಇದ್ದೀವಿ. ಅವರು ಟ್ರಂಪ್ ಅಂತ ಹೆಸರು ಹೇಳೋದಕ್ಕೆ ಅವ್ರು ಭಯ ಭಯ ಪಡ್ತಾ ಇದ್ದಾರೆ. ನಮ್ಮ ಐವತ್ತಾರು ಇಂಚು ಎದೆ ಇರ್ತಕ್ಕಂಥ ಪ್ರಧಾನಮಂತ್ರಿಗೆ ಅಜರ್ಬೈಜಾನ್ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ, ಟರ್ಕಿ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ. ಅದೇ ಚೈನಾ ವೆಪನ್ಸ್ ಎಲ್ಲ ಪಾಕಿಸ್ತಾನ ಉಪಯೋಗ ಮಾಡ್ತಾರೆ, ಚೈನಾ ಬಗ್ಗೆ ಮಾತಾಡೋದಿಲ್ಲ. ಟರ್ಕಿ ಮೇಲೆ ನಾವು ದಾಳಿ ಮಾ ಅಂದ್ರೆ ಅವ್ರ ಬಗ್ಗೆ ಟೀಕೆ ಮಾಡೋದು, ಅಜರ್ಬೈಜಾನ್ ನಾವು ಎಲ್ಲ ವ್ಯಾಪಾರ ನಿಲ್ಲಿಸ್ತೀವಿ, ಟರ್ಕಿ ಜೊತೆ ವ್ಯಾಪಾರ ನಿಲ್ಲಿಸ್ತೀವಿ ಅಂತ ಹೇಳ್ತಾರೆ. ಚೈನಾ ಬಗ್ಗೆ ಮಾತಾಡಲ್ಲ. ಟ್ರಂಪ್ ಬಾಯಿ ಟ್ರಂಪ್ ಬಗ್ಗೆ ಹೇಳೋದಕ್ಕೆ ತಯಾರಾಗಿಲ್ಲ. ಮತ್ತೆ ಏನಂತ ಹೇಳ್ಬೇಕು ನಮ್ಮ ಪ್ರಧಾನಿಯವ್ರಿಗೆ?
ಅಧ್ಯಕ್ಷ ಸ್ಥಾನ ಎನ್ I A ಕೊಡಬೇಕು ಅಂತ ಬಿಜೆಪಿ ಅವರು ಒತ್ತಾಯ ಮಾಡಿದ್ರು.
ಭ್ರಷ್ಟಾಚಾರ ಅಂತೇಳಿ ಹಿಂದೂ ಪರ ಸಂಘಟನೆಗಳು ಮಾಡ್ತಾ ಇದ್ದಾರೆ.
ನಮ್ಮ ಪೊಲೀಸ್ ದಕ್ಷತೆಯಿಂದ ಎಲ್ಲ ಒಂದು ವಿಚಾರಣೆಯನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಯಾರು ಭಾಗಿಯಾಗಿದ್ದಾರೆ ಅವ್ರನ್ನೆಲ್ಲರೂ ಕೂಡ ಹಿಡಿದಾಕಿದ್ದಾರೆ, ಹಿಡಿತಾ ಇದ್ದಾರೆ. ಮತ್ತು ನಮ್ಮ ಪೊಲೀಸ್ ಬಗ್ಗೆ ಪೊಲೀಸ್ ಬಗ್ಗೆ ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ.
ಸರ್, ಅದರಲ್ಲಿ ಸಿಕ್ಕಿರುವಂಥ ಆರೋಪಿಗಳು ಈಗ ಪಿ ಎಫ್ ಐನ ಲಿಂಕ್ ಇರುವವರು, ಈ ಹಿಂದೆ ಎಲ್ಲ ಹತ್ಯೆ ಆಗಿರುವಂಥ ಹತ್ಯೆಯಲ್ಲಿ ಭಾಗಿಯಾಗಿದ್ದಾರೆ.
ಯಾರೇ ಆಗಿರಲಿ, ನಮಗೆ ಅದ್ರ ಬಗ್ಗೆ ಏನು ಸಂಬಂಧ ಇಲ್ಲ. ಯಾರು ಅದರಲ್ಲಿ ಲಿಂಕ್ ಎಲ್ಲ ಇರ್ತಾರೆ, ಯಾರಿಲ್ಲ, ಅದು ಪೊಲೀಸರು ವಿಚಾರಣೆ ಮಾಡಿ ಅವ್ರನ್ನೆಲ್ಲರನ್ನೂ ಕೂಡ ಹಿಡಿಬೇಕು ಅಂತ ಹೇಳಿದ್ದೀವಿ. ಅವರು ಆ ಕ್ರಮವನ್ನು ಮಾಡ್ತಾ ಇದ್ದಾರೆ.
ಅಲ್ಲ, ಆ ಕಾರಣಕ್ಕಾಗಿ ಪಿ ಎಫ್ ಐಲಿ ಇರುವ ಕಾರಣಕ್ಕಾಗಿ ಎನ್ I ಎಗೆ ಕೊಟ್ಟಿದೆ.
ನಮ್ಮ ಪೊಲೀಸರ ಬಗ್ಗೆ ನಮಗೆ ನೂರಕ್ಕೆ ನೂರು ವಿಶ್ವಾಸ ಇದೆ. ಅವರು ಒಳ್ಳೆ ಕ್ರಮಗಳು ತಗೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಅವ್ರನ್ನ ಪ್ರಶಂಸೆಯನ್ನು ನೀಡ್ತೀವಿ. ಮತ್ತು ಇದನ್ನು ಅವರು ಇದೇ ರೀತಿ ಬೇರೆ ಇನ್ನೇನಾದರೂ ಅದರ ಇನ್ವಾಲ್ವ್ ಆಗಿದ್ದು ಅದನ್ನು ಕೂಡ ಅವರು ಖಂಡಿತವಾಗಿ ಕ್ರಮ ತಗೊಳ್ಳೋದಕ್ಕೂ ಕೂಡ ನಾವು ಅವ್ರಿಗೆ ಹೇಳಿದ್ದೀವಿ.
ಇಲ್ಲ, ಸಂಸದರು ಹೇಳ್ತಾರೆ ಆರೋಪಿಗಳ ರಕ್ಷಣೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು
ಸಂಸದರು ರಾಜಕೀಯ ಮಾಡ್ತಾರೆ, ರಾಜಕೀಯ ಉದ್ದೇಶದಿಂದ ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೇನು ಇದರಲ್ಲಿ ಏನಾಗಬೇಕು, ಏನಾಗಿದೆ ಅದ್ರ ಬಗ್ಗೆ ಒಂದು ದಿವಸ ಆದರೂ ಪೊಲೀಸ್ ಅವ್ರ ಬಗ್ಗೆ ಅವರು ಚೆನ್ನಾಗಿ ಮಾಡಿದಂತ ಹೇಳಕ್ಕೆ ಹೇಳ್ತಕ್ಕಂಥ ಹೇಳಿಕೆ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಅವರು ಅತಿ ಶೀಘ್ರದಲ್ಲಿ ಇದರಲ್ಲಿ ಯಾರ್ಯಾರು ಭಾಗಿಯಾಗಿ ಎಲ್ಲರೂ ಹಿಡಿದಾಕಿದ್ದಾರೆ ಅಂತ ಅವ್ರಿಗೇನಾದ್ರು ಅಭಿನಂದನೆ ಸಲ್ಲಿಸಿದಾರ? ಎಲ್ಲದಕ್ಕೂ ಕೂಡ ಎನ್ ಐ ಎ ಕೊಡಿ, ಎನ್ ಐ ಎ ಕೊಡಿ, ಸಿ ಬಿ ಐ ಕೊಡಿ ಅಷ್ಟೇ ಇರೋದು, ಜಪ ಮಾಡ್ತಾರೆ ಅಷ್ಟೇ. ಸೊ ಅವರು ರಾಜಕೀಯದ ದುರುದ್ದೇಶ, ನಾವು ಅದರಲ್ಲಿ ನಾವು ಹೋಗೋದಿಲ್ಲ. ನಮಗೇನಂತ ಹೇಳಿದ್ರೆ ಕಾನೂನು ಪ್ರಕಾರ ಕ್ರಮ ಆಗಬೇಕು, ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ಶಿಕ್ಷೆ ಆಗಬೇಕು ಅಷ್ಟೇ ಸ್ಪಷ್ಟವಾಗಿ ನಾವು ನಾವು ನೋಡ್ತಾ ಇರ್ತೇವೆ.
ಸರ್, ಈಗ ಮಂಗಳೂರು ನಗರ ಬೇಗ ಅಂದ್ರೆ ಒಂಬತ್ತು ಗಂಟೆಗೆ ಮುಚ್ಚಿಸ್ತಾ ಇದ್ದಾರೆ ನಗರ ಅಂಗಡಿಗಳನ್ನು. ಇದು ಅಭಿವೃದ್ಧಿ ಬೇಕು.
ನೋಡಿ, ಅದು ಪೊಲೀಸ್ ಅವರಿಗೆ ನಾವು ನೋಡಿ, ಅವ್ರಿಗೆ ಏನೇನು ಮಾಹಿತಿಗಳಿರ್ತದೆ, ಮುಂಜಾಗ್ರತೆ ಕ್ರಮಗಳು ಏನೇನು ತಗೊಳ್ಬೇಕು, ಅವರು ಅದನ್ನು ಮಾಡ್ತಾರೆ. ನಾವು ಅದನ್ನು ಮಾ ನಾವು ಅದನ್ನು ಹೇಳಿ ನಾವು ಅವ್ರ ಹತ್ರ ಮಾತಾಡಿದ್ದೀವಿ. ಅಂದರೆ ಅವರು ಕೆಲವು ಆಧಾರದ ಮೇಲೆ ಅದನ್ನು ತಗೊಂಡಿದ್ದಾರೆ. ಮುಂದೆ ಏನು ಮಾಡಬೇಕು ನಾನು ಮತ್ತೆ ಮಾತಾಡ್ತೀನಿ. ಯಾಕೆಂದರೆ ನಮಗೆ ಜನರ ಒಂದು ಸುರಕ್ಷತೆ ಮುಖ್ಯ ಮತ್ತು ಇನ್ನೊಂದು ಘಟನೆಗಳು ಈ ಥರ ಆಗಬಾರ್ದು ಅಂತ ನಮ್ಮ ಉದ್ದೇಶ. ಆದ್ದರಿಂದ ಅವರ ಒಂದು ಮುನ್ನೆಚ್ಚರಿಕೆ ಕ್ರಮಗಳು ತಗೊಂಡಿದ್ದಾರೆ. ನಾನು ಮತ್ತೊಮ್ಮೆ ಅವ್ರ ಜೊತೆ ಮಾತನಾಡ್ತೀನಿ. ಮಾತನಾಡಿ ಇದನ್ನು ಮುಂದೆ ಯಾವ ರೀತಿ ನಡ್ಸ್ಕೊಂಡು ಹೋಗಬೇಕು ಅಂತ ಅವ್ರ ಜೊತೆ ಚರ್ಚೆ ಮಾಡ್ತೀನಿ.
ನಾಲ್ಕು ಗೇಟ್ ಬಿಟ್ಟಿದ್ದಾರೆ, ಅದು ಬಿಟ್ಟು ಬೇರೆ ಮಾಡಿಲ್ಲ ಅಂತ ಹೇಳಿ. ಸೊ ಇದು ಸೈನಿಕರ
ನೋಡಿ, ಅವರೇ ಶಾಸಕರು ಏನೋ ಹೇಳಿರ್ತಾರೆ, ಬಟ್ ಇವತ್ತು ಇಡೀ ದೇಶನೇ ಪ್ರಶ್ನೆ ಮಾಡ್ತಾ ಇದ್ದಾರಲ್ವ. ಅವರೇನೋ ಬೈ ಏನೋ ಹೇಳಿರ್ತಾರೆ, ಆದರೆ ಇವತ್ತು ದೇಶದ ಜನರಿಗೆ ಸ್ಪಷ್ಟವಾದ ಉತ್ತರಗಳು ಬಯಸ್ತಾ ಇದೀವಿ ಅಷ್ಟೇ. ಯಾಕಾಯಿತು? ಯಾಕೆಂದರೆ ಟ್ರಂಪ್ ಅವ್ರು ಘೋಷಣೆ ಮಾಡಿದಂತೂ ಸತ್ಯ, ಘೋಷಣೆ ಆದ ನಂತರನೇ ಕದನ ವಿರಾಮ ಆಗಿರ್ತಕ್ಕಂಥ ಸತ್ಯ.
ಅಲ್ಲ, ಈಗ ಹೊಸದಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ಕದನ ವಿರಾಮ ನಾನು ಮಾಡಿದ್ದಲ್ಲ.
ಏ ಇಲ್ಲ, ನೀವು ಅದು ಓದಿ, ನೀವು ನೋಡೇ ಇಲ್ಲ ಪೇಪರ್ ನೋಡಿ, ನೀವು ನೋಡಿ ಅವ್ರು ಹೇಳಿ ಏನು ಹೇಳಿದ್ರು ಅಂತ.
ಇವತ್ತು ಪೇಪರಲ್ಲಿ ಬಂದಿದೆ ನೋಡಿ. ನಿನ್ನೆ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ದಯ ನಿನ್ನೆ ಏನು ಹೇಳಿದ್ರು ನೋಡಿ, ಟ್ರಂಪ್ ನಿನ್ನೆ ನಿನ್ನೆ ಹೇಳಿ ನಾನೇ ಮಾಡಿಸಿದ್ ನಿನ್ನೆ ನಿನ್ನೆ ನಿನ್ನೆನೂ ಹೇಳಿದ್ದಾರೆ. ಸೊ ಟ್ರಂಪ್ ನೋಡಿ, ಟ್ರಂಪ್ ಹೇಳಿಕೆ ಕೊಟ್ಟಿದ್ದಂತೂ ಸ್ಪಷ್ಟನ, ಸುಳ್ಳು ಹೇಳ್ತೀರಾ, ಸುಳ್ಳು ಸುಳ್ಳು ಅಂತ ಹೇಳ್ತೀರಾ ಅದು?
ಬೇರೆ ಹೇಳಿಕೆ ಕೊಟ್ಟಿದ್ದಾರೆ.
ಕದನ ನೋಡಿ, ಕದನ ವಿರಾಮ ಆಗ್ತಾ ಆಗಿದೆ ಅಂತ ಪ್ರಥಮ ಬಾರಿಗೆ ಜನರಿಗೆ, ದೇಶಕ್ಕೆ, ಪ್ರಪಂಚಕ್ಕೆ ಗೊತ್ತಾಗಿದ್ದು ಟ್ರಂಪ್ ಹೇಳಿದ್ಮೇಲೆ. ಆಮೇಲೆ ಅದ ನಂತರ ಒಂದು ಎರಡು ಮೂರು ಗಂಟೆ ಕಾಲದಲ್ಲಿ ಪಾಕಿಸ್ತಾನ ಹೇಳ್ತು, ನಮ್ಮ ದೇಶನೂ ಹೇಳ್ತು. ಅವತ್ತು ನಮ್ಮ ಆಗಲೇ ನಮ್ಮ ದೇಶದವ್ರು ಹೇಳಬೇಕಾಗಿತ್ತು.
ವಿದೇಶಾಂಗ ಸಚಿವಾಲಯ ಹೇಳಿದ್ರೆ ಟ್ರಂಪ್ ಮಾತು ಕೇಳಿ ನಾವು ನಿಲ್ಲಿಸಿದ್ದಲ್ಲ ಅಂತ.
ನೋಡಿ, ಪ್ರಧಾನಮಂತ್ರಿಗಳು ಟ್ರಂಪ್ ಈ ವಿಷಯದ ಬಗ್ಗೆ ಸ್ಪಷ್ಟವಾಗಿ ಹೇಳಬೇಕು, ಅವರು ಹೇಳಿಕೆ ಕೊಟ್ಟಿಲ್ಲ. ಮತ್ತು ಟ್ರಂಪ್ ಅವರು ಕದನ ವಿರಾಮ ಆಗದಕ್ಕೆ ನಾನು ನೋಡಿ ನಾನು ವಿಚಾರಿಸ್ತೀನಿ, ಯಾಕಂದರೆ ಅವೆಲ್ಲ ಅಷ್ಟು ಸುಲಭವಾದಂಥ ಪರಿಹಾರಗಳು ಇಲ್ಲ. ಅದಕ್ಕೋಸ್ಕರನೇ ಯಾವ ರೀತಿಯಾಗಿ ಅದನ್ನು ಮಾಡಬೇಕು ಅಂತ ನಾವು ಚರ್ಚೆ ಮಾಡಿದ್ವಿ. ಮತ್ತೊಮ್ಮೆ ನಾನು ವಿಚಾರಿಸ್ತೀನಿ. ಹಾಂ
ಸರ್, ಎಂ ಪಿ ಅವರು ನಿನ್ನೆ pressmeet ಮಾಡಿ ಹೇಳ್ತಾರೆ ಸರ್, ನೀವು ಅಂದರೆ ಅಪರೂಪಕ್ಕೆ ಒಮ್ಮೆ ವಿಸಿಟ್ ಮಾಡ್ತೀರಿ ಮಂಗಳೂರಿಗೆ.
ನೋಡಿ, ನಾನು ಒಬ್ಬ ಉಸ್ತುವಾರಿ ಸಚಿವ, ಆಯಿತಾ. ಮಂಗಳೂರಿನಲ್ಲಿ ಈಗ ನಮ್ಮ ಇಬ್ಬರು ಶಾಸಕರಿದ್ದಾರೆ, ಒಬ್ಬರು ಸ್ಪೀಕರ್ ಆದರು ಖಾದರ್ ಅವರು, ಇನ್ನೊಬ್ಬರು ಪ್ರಥಮ ಬಾರಿ ಶಾಸಕ, ಇನ್ಯಾರು ಸಚಿವರಿಲ್ಲ. ಉಡುಪಿಯಲ್ಲಿ ನಾವು ಯಾರೂ ಗೆದ್ದಿಲ್ಲ. ಮಂಗಳೂರಿನ ಜನತೆ ಹೆಚ್ಚು ಶಾಸಕರು ಇಲ್ಲಿ ಗೆಲ್ಲಿಸಿದ್ದಿದ್ರೆ ಇಲ್ಲಿ ಅವರೇ ಸಚಿವರಾಗ್ತಾ ಇದ್ರು, ಆಯಿತಾ. ನಾನು ಇಲ್ಲಿ ಪರ್ಮನೆಂಟಾಗಿ ಇರೋಕ್ಕಾಗೋದಿಲ್ಲ, ಯಾಕಂದ್ರೆ ನಾನು ಬಂದು ಹೋಗ್ತಾನೆ, ಯಾಕಂದ್ರೆ ನನ್ನ ಇಲಾಖೆ ಬೇರೆ ಇದೆ, ನನ್ನ ಜಿಲ್ಲೆನೂ ಬೇರೆ ಇದೆ. ಯಾವುದೇ ಉಸ್ತುವಾರಿ ಸಚಿವರು ಸಮಸ್ಯೆ ಇದ್ದೇನೆ, ಆಯಿತಾ, ಬೇರೆ ಜಿಲ್ಲೆಯವರಾದರೆ. ಆ ಕಾರಣದಿಂದ ಮುಂದಿನ ಸಲ ಹೆಚ್ಚಿನ ಕಾಂಗ್ರೆಸ್ ಶಾಸಕರನ್ನ ದಕ್ಷಿಣ ಕನ್ನಡ ಜಿಲ್ಲೆ ಆಯ್ಕೆ ಮಾಡಿದ್ರೆ ಇಲ್ಲಿ ಅವರೇ ಸಚಿವರಾಗ್ತಾ ಇದ್ರು. ಅಥವಾ ಸ್ಪೀಕರ್ ಅವರು ಖಾದರ್ ಅವರು ಸ್ಪೀಕರ್ ಆಗದೆ ಹೋಗಿದ್ರೆ ಅವರೇ ಸಚಿವರಾಗಿ ಅವರೇ ಇಲ್ಲಿ ಉಸ್ತುವಾರಿ ಸಚಿವರಾಗ್ತಾ ಇದ್ರು. ಆದರೆ ಅವರು ಈಗ ಸ್ಪೀಕರ್ ಆಗಿದ್ದಾರೆ. ಆದ್ರಿಂದ ಮುಂದೆ ಏನಾಗುತ್ತೋ ನನಗೆ ಗೊತ್ತಿಲ್ಲ. ಆದರೆ ನಾನು ನನ್ನ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ನೂರಕ್ಕೆ ನೂರು ನನಗೆ ಯಶಸ್ ಮಾರ್ಕ್ಸನ್ನು ನಾನು ಕೇಳ್ತಾ ಇಲ್ಲ, ಆದರೆ ಖಂಡಿತ ನನ್ನ ಪ್ರಯತ್ನ ಅಂತೂ ಇರ್ತದೆ, ಆಯಿತಾ. ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ನಾವು ಎಲ್ಲ ರೀತಿಯ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದೀವಿ, ಡೆವಲಪ್ಮೆಂಟ್ ಮಾಡೋದಕ್ಕೆ ಹೊರಟಿದ್ದೀವಿ, ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಇದು ಸಾಂಸ್ಕೃತಿಕ ನಗರ, ಅನೇಕ ಚಟುವಟಿಕೆಗಳನ್ನು ಮಾಡಿಸಿದ್ದೇವೆ, ಉತ್ಸವಗಳನ್ನು ಮಾಡಿಸಿದ್ದೇವೆ. ಇಲ್ಲಿ ಸುಧಾರಣೆ ಆಗಲಿ, ಒಳ್ಳೆಯ ಪ್ರವಾಸೋದ್ಯಮ ಬೆಳೀಲಿ ಅಂತ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಆದ್ದರಿಂದ ಅವರಿಗೆ ನನ್ನನ್ನು ಟೀಕೆ ಮಾಡಬೇಕು ಅಂತ ಟೀಕೆ ಮಾಡೋಕ್ಕೆ ಹೋದರೆ ಅದು ಅವರ ಟೀಕೆ ಸ್ವೀ ಇನ್ನೂ ಹೆಚ್ಚು ಕೆಲಸ ನಾನು ಮಾಡಬೇಕು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನಾವು ನನ್ನ ಇತಿಮಿತಿಗಳು ಕೂಡ ಇರ್ತದಲ್ಲ, ನಾವು ಎಲ್ಲ ಕಡೆ ಓಡಾಡಬೇಕು, ರಾಜ್ಯಾದ್ಯಂತ ಓಡಾಡಬೇಕು, ಅದೆಲ್ಲ ಸಮಸ್ಯೆಗಳು ಇರ್ತವೆ.